ಪೋಕ್ಸೋ ಕಾಯ್ದೆ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮ ಶಿಡ್ಲಘಟ್ಟ ತಾಲೂಕು ಕಾನೂನು ಸೇವಾ ಸಮಿತಿ ವಕೀಲರ ಸಂಘದ ಸಂಯುಕ್ತಾಶ್ರಯದಲ್ಲಿ ನಗರದ ಶಾರದಾ ವಿದ್ಯಾಸಂಸ್ಥೆ, ಸರಸ್ವತಿ ಕಾನ್ವೆಂಟ್ ಮತ್ತು ಕೋಟೆ ವೃತ್ತದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಂಗಳವಾರ ಪೋಕ್ಸೋ ಕಾಯ್ದೆ ಕುರಿತು ವಿದ್ಯಾರ್ಥಿಗಳಿಗೆ ಕಾನೂನು ಅರಿವು ನೆರವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ ಮಾತನಾಡಿ, ಹದಿನೆಂಟು ವರ್ಷ ವಯೋಮಿತಿಯೊಳಗಿನ ಯಾವುದೇ ಮಕ್ಕಳನ್ನ ಅಪ್ರಾಪ್ತ ವಯಸ್ಸಿನವರೆಂದು ಪರಿಗಣಿಸಲಾಗುತ್ತದೆ. ಪೋಕ್ಸೋ ಕಾಯ್ದೆ ವ್ಯಾಪ್ತಿಗೆ ಒಳಪಡ್ತಾರೆ. ಇಂಥ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸೋದು ಅಕ್ಷಮ್ಯ ಅಪರಾಧ. ಪೋಕ್ಸೋ ಕಾಯ್ದೆಯಡಿ ಯಾವುದೇ ವ್ಯಕ್ತಿ ಅಪ್ರಾಪ್ತ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿರೋದು ಸಾಬೀತಾದ್ರೆ ಅಂತಹ ಅಪರಾಧಿಗೆ ಕಠಿಣ ಶಿಕ್ಷೆ ವಿಧಿಸಲಾಗುತ್ತದೆ. ಇನ್ನು ಪೋಕ್ಸೋ ಕಾಯ್ದೆ ಪ್ರಕಾರ ದೌರ್ಜನ್ಯವೆಸಗುವ ಅಪರಾಧಿಗಳಿಗೆ ನೀಡುವ ಶಿಕ್ಷೆಯ ಸ್ವರೂಪ ಕಠಿಣವಾಗಿವೆ. ಅಸಭ್ಯ ನಡವಳಿಕೆಯನ್ನು ಹಗುರವಾಗಿ ಪರಿಗಣಿಸುವಂತಿಲ್ಲ. ಕನಿಷ್ಠ ಐದು ವರ್ಷದ ಶಿಕ್ಷೆಗೆ ಅರ್ಹವಾದ ಅಪರಾಧವಾಗಿದೆ. ಪಾಲಕರು ತಪ್ಪು ಎಸಗಿದ್ರೂ ಶಿಕ್ಷಾರ್ಹ ಅಂತ ಹೇಳಿದ್ದಾರೆ. ಇನ್ನು ವಕೀಲರ ಸಂಘದ ಕಾರ್ಯದರ್ಶಿ ಸಿಜಿ ಭಾಸ್ಕರ್ ಮಾತನಾಡಿ, ಪೋಕ್ಸೋ ಅಂದ್ರೆ Protection of Children from Sexual Offence. ಮಕ್ಕಳ ಮೇಲೆ ನಡೆಯುವ ಲೈಂಗಿಕ ಅಪರಾಧಗಳನ್ನ, ಶೋಷಣೆಗಳನ್ನ ಮತ್ತು ಅತ್ಯಾಚಾರಗಳನ್ನ ಪರಿಣಾಮಕಾರಿಯಾಗಿ ತಡೆಯೋದು ಮತ್ತು ಮಕ್ಕಳನ್ನ ಅಂತಹ ಶೋಷಣೆಗೆ ಗುರಿಪಡಿಸಿದವರನ್ನ ಅತ್ಯಂತ ಕಠಿಣ ಶಿಕ್ಷೆಗೆ ಗುರಿಪಡಿಸೋದು. ಪ್ರೌಢಾವಸ್ಥೆಯಲ್ಲಿರುವ ಮಕ್ಕಳು ಉತ್ತಮ ವ್ಯಕ್ತಿತ್ವ ರೂಪಿಸಿಕೊಳ್ಬೇಕು ಅಂದ್ರು. ಈ ಸಂದರ್ಭದಲ್ಲಿ ಬಿಇಒ ನರೇಂದ್ರ ಕುಮಾರ್, ಬಿಆರ್ಪಿ ಮಂಜುನಾಥ್, ಶಾರದಾ ಶಾಲೆಯ ಕಾರ್ಯದರ್ಶಿ ಎಎಂ ಶ್ರೀಕಾಂತ್, ಎಆರ್ಎಂ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಮೂರ್ತಿ ಕೆ ಸಾಮ್ರಾಟ್, ಸರಸ್ವತಿ ಶಾಲೆಯ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಎನ್ ಶ್ರೀಕಾಂತ್, ಕೋಟೆ ಬಾಲಕಿಯರ ಶಾಲೆಯ ಮುಖ್ಯ ಶಿಕ್ಷಕರಾದ ಮೋಹನ್, ವಕೀಲರಾದ ಬಿಕೆ ವೆಂಕಟೇಶ್, ರಾಮಕೃಷ್ಣ, ಕೆಂಪೇಗೌಡ, ವೀಣಾ, ಸಿಆರ್ಪಿ ಬಾಬು ಹಾಗೂ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಮೈ ಮುಟ್ಟುವಂಥದ್ದು ಅಥವಾ ಆ, ಆ ರೀತಿಯಾಗಿ ಮಾಡುವಂಥ ಗುಡ್ ಟಚ್ ಅಂದ್ರೆ ಏನು, ಬ್ಯಾಡ್ ಟಚ್ ಅಂದ್ರೆ ಏನು ಗೊತ್ತಾ ನಿಮ್ಗೆಲ್ರಿಗೂ? ಎಲ್ಲರೂ ತಾವು ತಿಳ್ಕೊಂಡಿರ್ತೀರಿ ಗುಡ್ ಟಚ್ ಅಂದ್ರೆ ಏನು, ಯಾವ ಟಚ್, ಬ್ಯಾಡ್ ಟಚ್ ಅನ್ನೋದಕ್ಕೆ ಒಂದು ವ್ಯತ್ಯಾಸಗಳಿದೆ. ಯಾರು ತಮ್ಮನ್ನ ಮುಟ್ಟಿ ಮಾತಾಡಬೇಕಾದ್ರೆ ಯಾವ ಟಚಲ್ಲಿ ನಿಮಗೆ ಗುಡ್ ಟಚ್ ಅಂತ ಅನ್ಸುತ್ತೆ ಅಥವಾ
ಅವರು ಮಾತಾಡಬೇಕು ಅಂತ ಅವ್ರನ್ನ ಕೇಳ್ಕೊಳ್ತಾ ಇದ್ದೀವಿ.
ತಿಳ್ಕೋಬೇಕು. ಮಕ್ಕಳೇನಿದ್ದೀರಿ, ನಿಮ್ಮ ಜೊತೆಯಲ್ಲಿ ಇರ್ತಕ್ಕಂತಹ ಶಾಲಾ ಸಿಬ್ಬಂದಿಯವರಾಗ್ಬೋದು, ಶಾಲೆ ಶಿಕ್ಷಕರಾಗಬಹುದು, ಅಥವಾ ಕೆಲವು ಸಂದರ್ಭಗಳಲ್ಲಿ ಪೋಷಕರಾಗಬಹುದು, ಕೆಲವು ಸಂದರ್ಭಗಳಲ್ಲಿ ಸ್ನೇಹಿತರಾಗ್ಬೋದು, ಇನ್ನೂ ನೆರೆ ಹೊರೆಯವರಾಗ್ಬೋದು. ಹಲವಾರು ವ್ಯಕ್ತಿಗಳಿಂದ ನಿಮ್ಮ ಮೇಲೆ ಶೋಷಣೆ ಆದಾಗ, ಲೈಂಗಿಕ ದೌರ್ಜನ್ಯಗಳಾದಾಗ ನೀವು ಅದನ್ನ ಧೈರ್ಯವಾಗಿ ಮುಕ್ತ ಮನಸ್ಸಿನಿಂದ ನಿಮ್ಮ ಪೋಷಕರಿಗಾಗ್ಲಿ ಅಥವಾ ನಿಮಗೆ ನಂಬಿಕೆ ಇರ್ತಕ್ಕಂಥ ಟೀಚರ್ಸ್ಗಾಗ್ಲಿ ಹೇಳ್ಕೊಳ್ಳುವಂಥ ಕೆಲಸ ಮಾಡಬೇಕು. ನೀವು ತಿಳಿಸ್ಬೇಕಾಗ್ತದೆ. ಅದೆಲ್ಲನೂ ಮಾಡೋದ್ರಿಂದ ತಮಗೆ ಈ ಕಾಯ್ದೆ ಬಂದು ಕಾಯ್ದೆಯಲ್ಲಿ ರಕ್ಷಣೆ ಆಗೋಕ್ಕೂ ಮುಂಚೆನೆ, ಈ ರೀತಿ ಒಂದು ಸಮಸ್ಯೆಗಳು ಆಗೋಕ್ಕೂ ಮುಂಚೆನೆ ತಾವೆಲ್ಲನೂ ಸಹ ಇದರಿಂದ ರಕ್ಷಣೆ, ತಮ್ಮನ್ನ ತಾವು ರಕ್ಷಣೆ ಮಾಡ್ಕೋಬೇಕಾಗ್ತದೆ. ಇದರ ಜೊತೆಗೆ ಕಾನೂನಿನಡಿಯಲ್ಲಿ ಇಂತಹ ವ್ಯಕ್ತಿಗಳಿಗೆ ಯಾವ ರೀತಿಯ ಶಿಕ್ಷೆ ಕೊಡ್ತಾರೆ ಅಂದ್ರೆ ಸುಮಾರು ಏಳು ವರ್ಷದಿಂದ ಹತ್ತು ವರ್ಷ, ಕೆಲವರಿಗೆ ಇಪ್ಪತ್ತು ವರ್ಷ ಜೀವಾವಧಿ ಶಿಕ್ಷೆ ಸಹ ಕೊಡ್ತಾರೆ. ಚಿಕ್ಕ ಮಕ್ಕಳ ಮೇಲೆ ಆದ್ರೆ, ಇಂತಹ ಲೈಂಗಿಕ ದೌರ್ಜನ್ಯಗಳು ಉಂಟಾದ್ರೆ ಅಂಥ ವ್ಯಕ್ತಿಗಳಿಗೆ ಮರಣದಂಡನೆಯನ್ನು ಸಹ ವಿಧಿಸೋದಕ್ಕೆ ಈ ಕಾನೂನಿನಲ್ಲಿ ಅವಕಾಶ ಕೊಡಲಾಗಿದೆ. ಅರ್ಥ ಆಯ್ತಲ್ವಾ? ಇನ್ನು ಮುಖ್ಯವಾಗಿ ನೀವು ತಿಳ್ಕೋಬೇಕಾಗಿರೋದು ಪ್ರಮುಖವಾದ ಒಂದು ಘಟ್ಟ, ಯಾವ ರೀತಿ ಈ ಕಾನೂನಿನ ಅಡಿಯಲ್ಲಿ ನಿಮಗೆ ಎನ್ಕ್ವೈರಿ ಮಾಡ್ತಾರೆ. ನಿಮ್ಮನ್ನ ನೀವು ಹೇಳಿ ನೀವು ತಿಳ್ಕೋಬಹುದು, ನೀವೇನನ್ನ ಈ ರೀತಿ ಯಾರೋ ಒಬ್ಬ ವ್ಯಕ್ತಿಯಿಂದ ನೀವು ಲೈಂಗಿಕ ಶೋಷಣೆಗೆ ಒಳಗಾಗಿದ್ರಿ, ದೌರ್ಜನ್ಯಕ್ಕೆ ಒಳಗಾಗಿದ್ರಿ ಅಂತ ತಿಳ್ಕೊಂಡಾಗ, ಆ ಗೊತ್ತಾದಾಗ ನೀವು ಮೊದಲಿಗೆ ಮಾಡ್ಬೇಕಾದ್ರೆ ಕೆಲಸ ತಮ್ಮ ತಂದೆ ತಾಯಿಗೆ ಅಥವಾ ತಮ್ಮ ಶಿಕ್ಷಕರಿಗೆ ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಾಗ ಶಿಕ್ಷಕರು ನಿಮ್ಮನ್ನ ಪೊಲೀಸ್ ಠಾಣೆಗೆ ನಿಮ್ಮ ನಿಮ್ಮ ಪರವಾಗಿ ನಿಮ್ಮ ನಿಮ್ಮನ್ನ ಕರ್ಕೊಂಡೋಗಿ ಪೊಲೀಸ್ ಠಾಣೆಗೆ ದೂರನ್ನು ನೀಡಿದಾಗ ಪೊಲೀಸ್ನವರು ಆ ಘಟನೆ ನಡೆದಂತಹ ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ನಿಮ್ಮನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಿ ಆ ಚಿಕಿತ್ಸೆಯನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡ್ ಮಾಡಬೇಕಾಗ್ತದೆ. ಅದರ ಜೊತೆಗೆ ಲೈಂಗಿಕವಾಗಿ ತಾವೇನನ್ನ ಹಲ್ಲೆಗೆ ಒಳಗಾಗಿದ್ರೆ ಸ್ಯಾಂಪಲ್ಸ್ ಅಂದ್ರೆ ಏನು ಸಾಕ್ಷಿಗಳನ್ನ ಕಲೆಕ್ಟ್ ಮಾಡುವಂಥ ಕೆಲಸವನ್ನು ಸಹ ಈ ಕಾನೂನು ಅಡಿಯಲ್ಲಿ ಮಾಡ ಮಾಡಲಾಗ್ತದೆ. ನಿಮಗೆ ಅನ್ಸ್ಬೋದು, ಯಾವುದಾದ್ರೂ ಒಬ್ಬ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಂಥ ವ್ಯಕ್ತಿ ಸಬ್ ಇನ್ಸ್ಪೆಕ್ಟರ್ ಒಬ್ಬ ಪುರುಷ ಆಗಿರ್ತಾನೆ, ಪುರುಷನ ಬಳಿ ತಾವು ಯಾವ ರೀತಿ ಆಯಿತು ಅಥವಾ ನಮ್ಗೆ ನಿಮ್ಗೆ ಏನಾಯಿತು ಅಂತ ಹೇಳ್ಕೊಳ್ಳೋದಕ್ಕೆ ಮುಜುಗರ ಉಂಟಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರನೇ ಈ ಕಾನೂನಿನ ಅಡಿಯಲ್ಲಿ ಏನು ಮಾಡಿದ್ದಾರೆ, ಮಹಿಳಾ ಪೊಲೀಸ್ ಅಧಿಕಾರಿನೇ ತಮ್ಮ ಹೇಳಿಕೆಯನ್ನ ರೆಕಾರ್ಡ್ ಮಾಡಬೇಕು ಅಂತ ಕಾನೂನು ಮಾಡಲಾಗಿದೆ. ಒಬ್ಬ ಯಾರು ಪಿ ಸಿ ರೆಕಾರ್ಡ್ ಮಾಡೋಕ್ಕಾಗೋದಿಲ್ಲ. ಸಬ್ ಇನ್ಸ್ಪೆಕ್ಟರ್ಗೂ ಮೇಲ್ಪಟ್ಟ ಮೇಲ್ದರ್ಜೆಯ ವ್ಯಕ್ತಿಗಳು ಎಸ್ ಐ ಆಗ್ಬೋದು ಅಥವಾ ಸರ್ಕಲ್ ಇನ್ಸ್ಪೆಕ್ಟರ್ ಆಗ್ಬೋದು ಅಥವಾ D Y S P S P ಲೆವೆಲ್ನಲ್ಲಿ ಇರ್ತಕ್ಕಂಥ ಮಹಿಳಾ ಅಧಿಕಾರಿ ತಮ್ಮ ಹೇಳಿಕೆಗಳನ್ನ ರೆಕಾರ್ಡ್ ಮಾಡ್ಕೋತಾರೆ. ಮಹಿಳೆಯರೇ ತಮ್ಮ ಸ್ಟೇಟ್ಮೆಂಟ್ಸ್ನ ರೆಕಾರ್ಡ್ ಮಾಡೋದ್ರಿಂದ ಯಾವುದೇ ರೀತಿಯಾದಂಥ ಮುಜುಗರಕ್ಕೆ ಒಳಗಾಗದೆ ತಾವು ಏನು ಅನಿಸುತ್ತೋ ತಮಗೆ ಯಾವ ರೀತಿ ಆಯಿತು ಅದನ್ನ ವಿವರವಾಗಿ ಹೇಳ್ಬೋದಾಗಿರುತ್ತೆ. ಅದೇ ರೀತಿಯಾಗಿ ನಿಮ್ಮೆಲ್ರಿಗೂ ಸಹ ಈ ಕಾನೂನಿನ ಅಡಿಯಲ್ಲಿ ಈ ತ್ವರಿತವಾಗಿ ನ್ಯಾಯ ಒದಗಿಸಬೇಕನ್ನೋ ಕಾರಣಕ್ಕೋಸ್ಕರ ಜಿಲ್ಲಾ ಮಟ್ಟದಲ್ಲಿ ಪೋಸ್ಕೋ ಕೋರ್ಟ್ನ ಸ್ಪೆಷಲ್ ನ್ಯಾಯಾಲಯವನ್ನು, ವಿಶೇಷವಾದ ನ್ಯಾಯಾಲಯವನ್ನು ತೆರೆಯಲಾಗಿದೆ.
ನಮ್ಮ ಮಕ್ಕಳು ನಮ್ಮ ದೇಶದ ಸಂಪತ್ತು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ನಿಮ್ಮನ್ನು ರಕ್ಷಣೆ ಮಾಡಿಕೊಳ್ಳುವುದು ನಮ್ಮ ಸಮಾಜದ, ಮುಖ್ಯವಾಗಿ ನಮ್ಮ ಸಮಾಜದ ಕರ್ತವ್ಯ ಕೂಡ. ಏಕೆಂದರೆ ಈ ದಿನ ನೀವು ಮಕ್ಕಳಾಗಿರ್ತೀರ, ಮುಂದೆ ದೇಶ ಕಟ್ಟುವ ನಾಗರಿಕರಾಗ್ತೀರ, ಮುಂದೆ ನೀವೇ ದೇಶ ಕಟ್ಟೋದು. ಆದ್ದರಿಂದ ಈ ಕಾರ್ಯಕ್ರಮದ ಮೂಲಕ ನಿಮಗೆ ಅರಿವನ್ನು ಮೂಡಿಸಬೇಕು ಅಂತ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ನಿಮಗೆ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಬಗ್ಗೆ ನಾಲ್ಕು ಮಾತನ್ನು ಮಾತಾಡ್ತೀನಿ.
ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡು ಸಾವಿರದ ಹನ್ನೆರಡರನ್ನು ನಮ್ಮ ಭಾರತ ಸರ್ಕಾರ ಜಾರಿಗೆ ತಂದಿದೆ. ಈ ಕಾಯ್ದೆಯ ಮುಖ್ಯ ಉದ್ದೇಶ ಏನಂತ ಗೊತ್ತಾ? ಹದಿನೆಂಟು ವರ್ಷ ಒಳಗಿನ ಅಪ್ರಾಪ್ತ ಮಕ್ಕಳಿಗೆ ಮದುವೆ ಮಾಡಿದರೆ ಅದು ಕಾನೂನಿನ ಪ್ರಕಾರ ಅಪರಾಧ. ಈಗ ಉದಾಹರಣೆ, ಎಸ್ ಎಲ್ ಸಿಲಿ ಎಸ್ ಎಲ್ ಸಿ ಓದ್ತಾ ಇರ್ತಾರೆ, ಅವರಿಗೆ ಹದಿನೇಳು ವರ್ಷ ಹತ್ತು ತಿಂಗಳು ಹನ್ನೆರಡು ತಿಂಗಳು ಆಗಿರ್ತದೆ. ಅವರಿಗೆ ಪೋಷಕರಿಗೆ ಅದರ ಬಗ್ಗೆ ಅರಿವಿರಲ್ಲ, ಮದುವೆ ಮಾಡಿಬಿಡ್ತಾರೆ ಮಕ್ಕಳಿಗೆ. ಆ ಥರ ಮದುವೆ ಮಾಡಿದಾಗ ಕಾನೂನಿನ ಪ್ರಕಾರ ಶಿಕ್ಷಾರ್ಹ ಅಪರಾಧ. ಅವರಿಗೆ ಮದುವೆ ಮಾಡದ ಮದುವೆ ಮಾಡದವ್ರಿಗೂ ಕಾನೂನು ಪ್ರಕಾರ ಮೂರು ವರ್ಷ ಜೈಲು ಶಿಕ್ಷೆ. ಅದೇ ರೀತಿಯಾಗಿ ಮದುವೆ ಮಾಡಿಸಿದವ್ರಿಗೂ ಸಹ ಕಾನೂನು ಪ್ರಕಾರ ಮೂರು ವರ್ಷ ಜೈಲು ಶಿಕ್ಷೆ ಇರುತ್ತೆ. ಹಾಗೆಯೇ ಮಕ್ಕಳ ಒಂದು ಜೀವನ ಸಹ ಹಾಳಾಗುತ್ತೆ. ಆದ್ದರಿಂದ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಪ್ರಕಾರ ಹದಿನೆಂಟು ವರ್ಷ ಒಳಗಿನ ಮಕ್ಕಳಿಗೆ ವಿವಾಹ ಮಾಡುವುದು ಕಾನೂನಿನ ಪ್ರಕಾರ ಅಪರಾಧ. ಇದನ್ನು ತಪ್ಪಿಸೋ ಉದ್ದೇಶದಿಂದಲೇ ಸಹ ನಾವು ನೋಡ್ತಾ ಇದೀವಿ ಸಮಾಜದಲ್ಲಿ ಈಗ ಸಾಮಾನ್ಯವಾಗಿ ಮಕ್ಕಳಲ್ಲಿ ಈ ಕಾನೂನಿನ ಬಗ್ಗೆ ಅರಿವಿರೋದಿಲ್ಲ. ಹದಿನೆಂಟು ವರ್ಷ ಪೂರ್ತಿನೇ ಆಗಿರಲ್ಲ, ಅಂಥ ಮಕ್ಕಳನ್ನ ಮದುವೆಗೆ ಒಪ್ಪಿಸ್ಬಿಟ್ಟು ಮದುವೆ ಮಾಡಿಬಿಡ್ತಾರೆ. ಅವರಿಗೆ ಸಾಮಾನ್ಯ ಜ್ಞಾನ ಕೂಡ ಇರಲ್ಲ. ಸಮಾಜದಲ್ಲಿ ಹೆಂಗೆ ಬದುಕಬೇಕು, ನಾವು ಹೆಂಗೆ ಜೀವನ ಮಾಡಬೇಕು ಅನ್ನೋದ್ರ ಬಗ್ಗೆ ಅರಿವೇ ಇರೋದಿಲ್ಲ ಅವರಿಗೆ. ಆಮೇಲೆ ಕೌಟುಂಬಿಕ ಜೀವನದಲ್ಲಿ ಯಾವ ರೀತಿ ನಾವು ನಡ್ಕೋಬೇಕು, ಹೆಂಗೆ ಕೌಟುಂಬಿಕ ಜೀವನದಲ್ಲಿ ಜೀವನ ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಅರಿವೇ ಇರೋದಿಲ್ಲ. ಅಂಥ ಮಕ್ಕಳಿಗೆ ಮದುವೆ ಮಾಡಿಬಿಡ್ತಾರೆ, ಅವರ ಜೀವನ ಹಾಳು ಮಾಡ್ತಾರೆ. ಆದ್ದರಿಂದ ಈ ಕಾನೂನನ್ನು ಜಾರಿಗೆ ತಂದು ಮಕ್ಕಳನ್ನು ರಕ್ಷಣೆ ಮಾಡೋ ಜವಾಬ್ದಾರಿ ಉದ್ದೇಶದಿಂದಲೇ ಈ ಕಾನೂನು ತಂದಿದೆ. ನನಗೆ.